Praise the Lord.
Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರತಿದಿನವೂ ಬೆಳಗಿನ ಸುಪ್ರಭಾತದಲ್ಲಿ ಎದ್ದು ಕುಳಿತು ಹಕ್ಕಿಗಳ ಚಿಲಿಪಿಲಿ ಗಾನಗಳ ಮಧ್ಯದಲ್ಲಿ ಸೂರ್ಯನ ಹೊಂಗಿರಣವು ಈ ಭೂಮಿಗೆ ಬೀಳುವುದಕ್ಕೆ ಮುಂಚಿತವಾಗಿ ಆ ಪ್ರಭುವನ್ನು ಆರಾಧಿಸುತ್ತಾ, ಸ್ತುತಿಸುತ್ತಾ, ಮಹಿಮೆ ಪಡಿಸುತ್ತಾ, ಗುಣಗಾನ ಮಾಡುವಂತಹ ವಿಶ್ವಾಸಿಗಳು ನೀವಾಗಿದ್ದೀರಿ. ನಿಮ್ಮ ವಿಶ್ವಾಸದ ಜೀವಿತವು ಚಿಗುರೊಡೆಯುವಂತಹ ಒಂದು ತೇಜಸ್ಸಾಗಿದೆ. ಹಗಲು ರಾತ್ರಿ ದೇವರ ನಾಮಸ್ಮರಣೆಯನ್ನು ಮಾಡುವಂತಹ ನಿಮ್ಮ ವಿಶ್ವಾಸ, ನೋವು ಬರುವಾಗಲೂ ಯೇಸುವೇ ಎಂದು ಕರೆಯುತ್ತಾ, ದುಃಖ ಬರುವಾಗ ಯೇಸುವೆ ಎಂದು ಕರೆಯುತ್ತಾ, ವೇದನೆ ಬರುವಾಗ ಯೇಸುವೆ ಎಂದು ಕರೆಯುತ್ತಾ, ಕಣ್ಣೀರಿಡು ಬರುವಾಗ ಯೇಸುವೆ ಎಂದು ಕರೆಯುತ್ತಾ, ಮಕ್ಕಳ ನಿಮಿತ್ತವಾಗಿ, ಪತಿಯ ನಿಮಿತ್ತವಾಗಿ, ಪತ್ನಿಯ ನಿಮಿತ್ತವಾಗಿ, ಕುಟುಂಬದ ನಿಮಿತ್ತವಾಗಿ, ಯಾವುದೇ ಆಗು ಹೋಗುಗಳ ನಿಮಿತ್ತವಾಗಿ ಯೇಸುವೇ, ಯೇಸುವೇ, ಯೇಸುವೇ ಎಂದು ಆ ಯೇಸುವನ್ನು ನೋಡಿ ಪ್ರಾರ್ಥಿಸುವ ಮಕ್ಕಳಾಗಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿಯೇ, ನಿನ್ನ ವಿಶ್ವಾಸ ಎಷ್ಟು ಸುಂದರ, ನಿನ್ನ ವಿಶ್ವಾಸ ಎಷ್ಟು ಮನೋಹರ. ಆ ಮರದಲ್ಲಿರುವಂತಹ ಎಲೆಗಳೆಲ್ಲವೂ, ಚಿಗುರಿದ ಎಲೆಗಳೆಲ್ಲವೂ ಉದುರಿ ಹೋಗಿ ಮತ್ತೊಂದು ವಸಂತ ಕಾಲವಾಗಿ ಚಿಗುರೊಡೆಯುವಂತೆ ಇಗೂ ನಿಮ್ಮ ವಿಶ್ವಾಸಗಳು ದಿನೇ ದಿನೇ ಚಿಗುರೊಡೆಯುತ್ತಾ ಇದೆ. ಓ ನನ್ನ ಸಹೋದರ ಸಹೋದರಿ, ನಿನ್ನ ಚಿಂತನೆಯ ಸಮಯವು ಇದಾಗಿದೆ, ನಿನ್ನ ಚಿಂತನೆಯ ದಿನವೂ ಇದಾಗಿದೆ. ನಿನ್ನ ಜೀವಿತದಲ್ಲಿ ನೀನು ಏನನ್ನು ಕಳೆದುಕೊಂಡಿರಬಹುದು, ಅದನ್ನು ಪಡೆದುಕೊಳ್ಳಲು ನೀ ಸಿದ್ಧನಾಗುವಂತಹ ಸಮಯ, ಸಿದ್ಧನಾಗುವಂತಹ ಸಮಯ. ಕಳೆದುಕೊಂಡದೆಲ್ಲವನ್ನು ನಾವು ಪಡೆದುಕೊಳ್ಳಬೇಕಾದರೆ ನಮಗೆ ಒಂದು ಮಾರ್ಗವಿದೆ, ಆ ಪ್ರಭುವಿನ ನಾಮಸ್ಮರಣೆ, ಆ ಗುರುವಿನ ನಾಮಸ್ಮರಣೆ. ಏಕೆಂದರೆ ಆ ದೇವರ ಮುಂದೆ ಕುಳಿತು ನಾವು ಹಗಲು ರಾತ್ರಿ ಪ್ರಾರ್ಥಿಸುವಾಗ, ದೇವಾ ನನ್ನ ಮೇಲೆ ಕರುಣೆ ತೋರು, ದೇವಾ ನನ್ನ ಮೇಲೆ ದಯೆ ತೋರು ಎಂದು ಪ್ರಾರ್ಥಿಸುವಾಗ, ಜೀವಮಾನ ಪರ್ಯಂತ ನಾವು ಸ್ತುತಿಸುವಾಗ, ಅವರ ನಾಮಸ್ಮರಣೆಯನ್ನು ನಾವು ಸದಾ ಮಾಡುವಾಗ ಪ್ರಿಯರೇ, ನಮ್ಮ ಜೀವಿತದ ಎಲ್ಲ ಹೋರಾಟಗಳು ನೀಗಿ ಹೋಗುತ್ತದೆ. ಹೌದು ಪ್ರಿಯರೇ, ನಾವು ಪ್ರವಾದಿಗಳನ್ನು ನಾವು ನೋಡುತ್ತೇವೆ, ದೇವರನ್ನು ಸ್ತುತಿಸುತ್ತಾ ಇದ್ದರು, ಅವರನ್ನು ಆರಾಧಿಸುತ್ತಾ ಇದ್ದರು, ಕೊನೆಯ ತನಕ ಅವರನ್ನು ಮಹಿಮೆ ಪಡಿಸುತ್ತಲೇ ಇದ್ದರು. ಪ್ರೇಷಿತರನ್ನು ನೋಡುತ್ತೇವೆ, ಅವರು ಯೇಸುವನ್ನು ಆರಾಧಿಸುತ್ತಾ ಇದ್ದರು, ಸ್ತುತಿಸುತ್ತಾ ಇದ್ದರು. ಒಡೆದರು, ಬಡೆದರು, ಅವರನ್ನ ಮರಣಕ್ಕೆ ಕೊಂಡು ಹೋದರು. ಅವರು ಮಾಡುತ್ತಿದ್ದಂಥ ಕಾರ್ಯವೊಂದೇ, ಆ ಯೇಸುವನ್ನು ಸ್ತುತಿಸುತ್ತಾ ಇದ್ದರು, ದೇವರನ್ನು ಆರಾಧಿಸುತ್ತಾ ಇದ್ದರು, ಮಹಿಮೆ ಪಡಿಸುತ್ತಾ ಇದ್ದರು. ಏಕೆಂದರೆ ದೇವರ ಮೇಲೆ ಅವರಿಟ್ಟಂತ ಅಚಲವಾದ ವಿಶ್ವಾಸವಾಗಿದೆ. ನನ್ನ ಸಹೋದರನೇ ಸಹೋದರಿಯೇ, ಸಂತ ಭಕ್ತರ ಜೀವಿತವನ್ನು ನೋಡುವಾಗಲೂ ನಾವು ನೋಡುತ್ತೇವೆ, ಅವರು ಸದಾಕಾಲ ದೇವರನ್ನು ಹರಸುತ್ತಾ ಇದ್ದರು, ದೇವರನ್ನು ಸ್ತುತಿಸುತ್ತಾ ಇದ್ದರು, ದೇವರನ್ನು ನಾಮಸ್ಮರಣೆ ಮಾಡುತ್ತಾ ಇದ್ದರು, ಒಳಿತನ್ನು ಮಾಡುತ್ತಾ ಇದ್ದರು, ಕೆಡುಕನ್ನು ತೊರೆಯುತ್ತಾ ಇದ್ದರು. ಹೌದು, ಈ ದಿನಗಳಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ, ಹಲವಾರು ಮಕ್ಕಳ ಜೀವಿತದಲ್ಲಿರುವ ವಿಶ್ವಾಸದ ನಿಮಿತ್ತವಾಗಿ ಎಷ್ಟೋ ಸಮಸ್ಯೆಗಳು, ಹೋರಾಟಗಳು ಕುಂದಿ ಹೋಗುತ್ತಾ ಇದೆ. ಪ್ರಿಯರೇ, ಕೀರ್ತನೆಗಾರ 91ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ದೈವಾಶ್ರಿತರು ಸುರಕ್ಷಿತರು.
ದೇವರನ್ನು ಆಶ್ರಯಿಸಿಕೊಂಡವರು ಸುರಕ್ಷಿತರು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹೌದು, ಪ್ರಭುವಿಗೆ ಮೊರೆ ಇಡುವಾಗ ಆತನು ನಿನ್ನ ಮೊರೆಗೆ ಕಿವಿಗೊಡುವನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಕೇಳಿರಿ, ಕೊಡಲಾಗುವುದೆಂಬುದಾಗಿ ಹೇಳುತ್ತಾನೆ. ನಿನ್ನ ಸರ್ವೇಶ್ವರನನ್ನು ಪೂರ್ಣ ಮನಸ್ಸಿನಿಂದ, ಹೃದಯದಿಂದ, ಆತ್ಮದಿಂದ ನೀ ಸ್ತುತಿಸು ಎಂಬುದಾಗಿ ಹೇಳುತ್ತಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ವಿಶ್ವಾಸವು ಅಮೂಲ್ಯವಾದದ್ದು. ನಿನ್ನ ಜೀವಿತದ ವಿಶ್ವಾಸವು ಕುಂದಿ ಹೋಗದೇ ಇರುವಂಥದ್ದು. ಈಗ ಈ ಉರಿಯುತ್ತಿರುವ ಮೇಣದ ಬತ್ತಿಯಂತೆ ನಿನ್ನ ವಿಶ್ವಾಸವು ಉರಿದು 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 ನಿನ್ನ ಮರಣಾವಧಿಯ ತನಕ ಕರಗಿ ಹೋಗುವಂಥದ್ದಾಗಿದೆ. ಈ ಬೆಳಗುವಂತಹ ಈ ಜ್ಯೋತಿಯು ನಿನ್ನ ಜೀವನಕ್ಕೆ ಪ್ರತಿಬಿಂಬವಾಗಿದೆ. ಈ ಬೆಳಗುತ್ತಿರುವಂತಹ ಈ ಜ್ಯೋತಿಯು ನಿನ್ನನ್ನು ಹೊಸತನಕ್ಕೆ ಕರೆದುಕೊಂಡು ಹೋಗುವಂತದ್ದಾಗಿದೆ. ಸ್ತುತಿಸು, ಜೀವಮಾನ ಪರ್ಯಂತ ನಿನ್ನ ದೇವರನ್ನು ಸ್ತುತಿಸು, ಸ್ತುತಿಸು. ಜೀವಮಾನ ಪರ್ಯಂತ ನಿನ್ನ ಪ್ರಭುವನ್ನು ನೀ ಸ್ತುತಿಸು. ಮನುಷ್ಯನನ್ನು ಸ್ತುತಿಸುವಾಗ ಆತನು ನಿನ್ನನ್ನು ಸಮಯ ಸಾಧಕನಾಗಿ ಮಾರ್ಪಡಿಸಿಕೊಳ್ಳುವನು. ಆದರೆ ನೀನು ದೇವರನ್ನು ಸ್ತುತಿಸುವಾಗ ಸದಾ ನಿನ್ನ ಮುಂದೆ ಬರುವ ಹೋರಾಟಗಳು, ವೇದನೆಗಳು, ದುಃಖಗಳು, ಭಾರಗಳು, ಅವಮಾನಗಳು, ನಿಂದೆಗಳು, ಕಷ್ಟಗಳು, ನಷ್ಟಗಳು, ರೋಗಗಳು ಸಕಲವೂ ಸಹ ನಿನ್ನನ್ನು ನಿನ್ನ ಮನೆಯನ್ನು ಬಿಟ್ಟು ತೊಲಗುವುದು. ಹೌದು ನನ್ನ ಸಹೋದರ ಸಹೋದರಿ, ಈ ಚಿಂತನೆ ನಿನ್ನ ಮನಸ್ಸಿನಲ್ಲಿರಲಿ. ನಿನ್ನ ದೇವರನ್ನು ಆರಾಧಿಸುವಾಗ ಕಟ್ಟುಗಳು, ಬಂಧನಗಳು ಒಡೆದು ಹೋಗುವುದು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, 63ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಹೇಳುತ್ತಾನೆ, ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿವೆ ನಿನ್ನ ನಾಮದ ಸ್ಮರಣಾರ್ಥ ಎಂಬುದಾಗಿ. ನಿನ್ನ ಸ್ತುತಿಸುವೆ ಜೀವನ ಪರ್ಯಂತ, ಸಾಯುವವರೆಗೂ ನಾನು ನಿನ್ನನ್ನು ಸ್ತುತಿಸ್ತೇನೆ ಸ್ವಾಮಿ. ಸ್ವಾಮಿ, ನಾನು ಕೈ ಮುಗಿವೆ ಸ್ವಾಮಿ, ನಿನ್ನ ನಾಮದ ಸ್ಮರಣಾರ್ಥ ನನ್ನ ಕೈಗಳನ್ನು ನಾನು ಮುಗಿಯುವೆ ಸ್ವಾಮಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಕೈಗಳನ್ನು ಮುಗಿಯುತ್ತಾ, ನಿನ್ನ ಕೈಗಳನ್ನು ಎತ್ತುತ್ತಾ, ನಿನ್ನ ಶಿರವನ್ನು ಬಾಗುತ್ತಾ, ಸಾಷ್ಟಾಂಗವೆರಗುತ್ತಾ, ಆ ಪ್ರಭುವನ್ನು ಆರಾಧಿಸುತ್ತಾ, ಆ ಪ್ರಭುವಿನ ನಾಮಸ್ಮರಣೆಯನ್ನು ಮಾಡುವೆಯ ನನ್ನ ಸಹೋದರ ಸಹೋದರಿ. ಜೀವಮಾನವಿಡೀ ನಿನ್ನನ್ನು ಕಾಯುವಂತಹ ದೇವರು, ಕಾಲವೆಲ್ಲ ನಿನ್ನನ್ನು ಕಾಯುವಂತಹ ದೇವರು, ಕಣ್ಣೀರನ್ನು ಒರೆಸುವಂತಹ ದೇವರು, ಸಾಂತ್ವನವನ್ನು ಕೊಡುವಂತಹ ದೇವರು, ಬಿಡುಗಡೆಯನ್ನು ಕೊಡುವಂತಹ ದೇವರು, ನಿನ್ನ ಕುಟುಂಬದ ಯಜಮಾನನಾಗಿ, ನಿನ್ನ ಕುಟುಂಬದ ನ್ಯಾಯಾಧಿಪತಿಯಾಗಿ, ನಿನ್ನ ಕುಟುಂಬದ ವೈದ್ಯನಾಗಿ, ನಿನ್ನ ಕುಟುಂಬದ ಸಮಾಧಾನ ಪ್ರಭುವಾಗಿರುವಂತಹ ಆ ದೇವರ ನಾಮಸ್ಮರಣೆಯನ್ನು ನೀ ಮಾಡಲು ಈ ಕ್ಷಣ, ಈಗೋ ಈ ಕ್ಷಣ ನೀ ತೀರ್ಮಾನಿಸು. ಈ ಚಿಂತನೆ ನಿನ್ನ ಜೀವನಕ್ಕೆ ಆಶೀರ್ವಾದ. ಕೀರ್ತನೆಗಾರ ಹೇಳುತ್ತಾನೆ, ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈಮುಗಿವೆ ನಿನ್ನ ನಾಮಸ್ಮರಣಾರ್ಥ. ಪ್ರಭುವಿನ ವಾಕ್ಯ.
ಕೀರ್ತನೆ 63ನೇ ಅಧ್ಯಾಯ.
ಕೀರ್ತನೆ 63 ವಾಕ್ಯ 4. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿವೆ ನಿನ್ನ ನಾಮದ ಸ್ಮರಣಾರ್ಥ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ. ಕೀರ್ತನೆ 63ನೇ ಅಧ್ಯಾಯ 4ನೇ ವಾಕ್ಯ. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿಯುವೆ ನಿನ್ನ ನಾಮದ ಸ್ಮರಣಾರ್ಥ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 63 ವಾಕ್ಯ 4. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿಯುವೆ ನಿನ್ನ ನಾಮದ ಸ್ಮರಣಾರ್ಥ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 63ನೇ ಅಧ್ಯಾಯ ವಾಕ್ಯ 4. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿವೆ ನಿನ್ನ ನಾಮದ ಸ್ಮರಣಾರ್ಥ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 63 ನಾಲ್ಕನೇ ವಾಕ್ಯ. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿವೆ ನಿನ್ನ ನಾಮ ಸ್ಮರಣಾರ್ಥ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 63 ನಾಲ್ಕನೇ ವಾಕ್ಯ. ನಿನ್ನ ಸ್ತುತಿಸುವೆ ಜೀವಮಾನ ಪರ್ಯಂತ, ಕೈ ಮುಗಿಯುವೆ ನಿನ್ನ ನಾಮದ ಸ್ಮರಣಾರ್ಥ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ, ನಿನ್ನ ಕೃಪೆಗಾಗಿ ಸ್ತೋತ್ರ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ, ಸುಪ್ರಭಾತದಲ್ಲಿ ನಿನ್ನನ್ನು ಸ್ತುತಿಸುತ್ತಿರುವಂತಹ ಸಮೂಹ ಸ್ವಾಮಿ, ಜೀವನ ಪರ್ಯಂತ ಯೇಸುವೆ ದೇವರೇ ಎಂದು ಕರಗಳನ್ನೆತ್ತುತ್ತಾ ಸ್ವಾಮಿ ಸದಾ ನಿನ್ನನ್ನು ಮಹಿಮೆ ಪಡಿಸುವಂತಹ ಮಕ್ಕಳು ಸ್ವಾಮಿ. ಈ ಮಕ್ಕಳ ಕೊರಗನ್ನು ನೀವು ಕಂಡಿದ್ದೀರಿ, ಈ ಮಕ್ಕಳ ಅವಶ್ಯಕತೆಗಳನ್ನು ನೀವು ತಿಳಿದಿದ್ದೀರಿ, ಈ ಮಕ್ಕಳ ಜೀವಿತವನ್ನು ನೀವು ತಿಳಿದಿದ್ದೀರಿ, ಈ ಮಕ್ಕಳಿಗೆ ನೀವು ಕೊಟ್ಟ ಮಕ್ಕಳನ್ನು ಅರಿತಿದ್ದೀರಿ ಸ್ವಾಮಿ. ವಿದ್ಯಾರ್ಥಿಗಳಾಗಿ ಪ್ರಾರ್ಥಿಸುತ್ತಿರುವಂತಹ ಮಕ್ಕಳನ್ನು ನೀವು ಅರಿತಿದ್ದೀರಿ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಇವರ ಜೀವಿತದ ಬದುಕಿನಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ನೀಗಿ ಹೋಗಲಿ ಸ್ವಾಮಿ. ಈ ದಿನದಲ್ಲಿ ಇವರು ಕೈಗೊಳ್ಳುವಂತಹ ಕಾರ್ಯಗಳು ಆಶೀರ್ವಾದಕರವಾಗಲಿ ಸಾಧ್ಯ. ಇವರು ಹೋಗುವಂತಹ ಸ್ವಾಮಿ ಎಲ್ಲ ಸ್ಥಳಗಳು ಆಶೀರ್ವಾದವಾಗಲಿ ರಾಜ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಇವರ ಪ್ರಯಾಣಗಳು ಸಫಲವಾಗಲಿ ಸ್ವಾಮಿ ದೇವ. ಇವರ ಜೀವಿತದಲ್ಲಿ ಪ್ರೀತಿಯು ಬೆಳೆಯಲಿ ರಾಜ. ಇವರ ಮನಸ್ಸಿನಲ್ಲಿ ಸಮಾಧಾನವು ತುಂಬಲಿ ರಾಜ. ಸ್ವಾಮಿ, ನಿಮ್ಮ ಕೃಪೆಯಿಂದ ಇವರನ್ನು ತುಂಬಿ ಅಭಿಷೇಕಿಸಿರಿ ಎಂದು, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ ಎಂದು, ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಸ್ವಾಮಿ, ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನ ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್.
ಆಮೇನ್.
ಆಮೇನ್.